ನಮಸ್ತೆ ತುಲಾ ರಾಶಿಯವರ 2026 Libra ಅವ್ರದ್ದು ನೋಡೋಣ. ಇಲ್ಲಿ January, February, March, April, May, June, July, August, September, October, November, December ತಿಂಗಳ ಕಾರ್ಡ್ಸ್ ಇದೆ. ಸೊ ಒಂದೊಂದು ತಿಂಗಳಲ್ಲೂ ಏನೇನಾಗುತ್ತೆ ಅಂತ ನೋಡೋಣ. It's a general reading. Take what resonate with you, leave the rest behind. Yes, if you like it, please like, share and subscribe. Shri Vaagdevi Kannada Tarot. ನಾನು ನಿಮ್ಮ ಅಭಿಮಾನಿ. ಈ ವರ್ಷ ಪೂರ್ತಿ ಹಾರಾಟ ಮಾಡೋದ್ರಲ್ಲೇ ಇರ್ತೀರಾ, ಓಡಾಟ ಮಾಡೋದ್ರಲ್ಲೇ ಇರ್ತೀರಾ, ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಹಾರಾಡ್ತಾನೆ ಇರ್ತೀರಾ ಅನ್ನುವಂಥದ್ದು ಇದೆ. ಸಾಕಷ್ಟು ಪ್ಲಾನ್ ಮಾಡಿದೀರಾ, ಪ್ಲಾನ್ ಮಾಡಿ ಇವಾಗ ಯಶಸ್ಸನ್ನ ನೋಡುವಂತ ಸಮಯ, ಯಶಸ್ಸನ್ನ ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸಮುದ್ರಯಾನ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಸಮುದ್ರದಿಂದ ದೂರ ತೀರಕ್ಕೆ ಹಾರಿ ಹೋಗುವಂತ ಇಚ್ಛೆ ಕೂಡ ನಿಮ್ಗೆ ಇದೆ. ಒಳ್ಳೆದಾಗ್ಲಿ. ಜಲಪ್ರವಾಹ ಬರುವಂತ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಇದೆ. ಈ ವರ್ಷ ಸುನಾಮಿ ಕೂಡ ಬರುವಂತ ಸಾಧ್ಯತೆಗಳು ಇದೆ ಇದೆ ಇದೆ. ಜನವರಿ ತಿಂಗಳು ಹೇಗಿದೆ ಅಂತ ನೋಡೋಣ. ಕುರುಡು ಕಂಚಣ್ಣ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು ಕುರುಡು ಕಂಚಣ್ಣ. ಸೊ ದುಡ್ಡಿನಿಂದ ದೇವರನ್ನು, ಸತ್ಯನು ಎಲ್ಲಾನು ಕೂಡ ಪರ್ಚೇಸ್ ಮಾಡ್ತೀರಾ ಅನ್ನುವಂಥದ್ದು ಇದೆ. ಸೊ ನಿಮ್ಗೆ ಅರ್ಥ ಆಗಿದೆ, ಅಧಿಕಾರ ಬೇಕು ಅಂದ್ರು, ಆಶೀರ್ವಾದ ಬೇಕು ಅಂದ್ರು, ಸತ್ಯ ಸುಳ್ಳು ಗೊತ್ತಾಗ್ಬೇಕು ಅಂದ್ರು ಕೂಡ ದುಡ್ಡು ಬೇಕು ಅಂತ. ಸೊ ಎಲ್ಲದಕ್ಕೂ ಮೂಲ ಕಾರಣ ದುಡ್ಡು ಅಂತ ನಿಮ್ಗೆ ಗೊತ್ತಿರೋದ್ರಿಂದ ಈ ವರ್ಷ ಪೂರ್ತಿ, ಎಸ್ಪೆಷಲಿ ಈ ತಿಂಗಳು ನೀವು ದುಡ್ಡಿನ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ. ದುಡ್ಡಿನಿಂದ ಎಲ್ಲಾನು ಕೊಂಡ್ಕೊಂಬಲ್ಲೆ ನಾನು ಅಂತ ಇರ್ತೀರಾ. ಬರೀ ಅನ್ಕೊಳ್ಳೋದಲ್ಲ, ಕೊಂಡ್ಕೊಂಡು ಕೊಂಡ್ಕೊಳ್ತೀರಾ. ದೇವ್ರು ಕೂಡ ನೀವ್ ಹೇಳ್ದಂಗ್ ಕೇಳಂಗೆ ಮಾಡ್ಕೊಳ್ತೀರಾ ದುಡ್ಡಿನಿಂದ. ನ್ಯಾಯ ದೇವತೆ ಕೂಡ ನಿಮ್ ಪರವಾಗಿ ನಿಲ್ಲೋ ಹಾಗೆ ಮಾಡ್ಕೊಳ್ತೀರಾ ದುಡ್ಡಿನಿಂದ ಅಂತ ಇದೆ. ಅದು ಒಳ್ಳೆ ವಿಚಾರ ಇರ್ಬೋದು, ಕೆಟ್ಟ ವಿಚಾರ ಇರ್ಬೋದು, ಅದೆಲ್ಲ ಮ್ಯಾಟ್ರು. ಸೊ ದುಡ್ಡು is important, money is your favourite thing ನಾವು ಅನ್ನುವಂಥ ರೀತಿಲಿ ಇದೆ. ದುಡ್ಡು ಬರುತ್ತೆ, ಅಧಿಕಾರ ಬರುತ್ತೆ, ನೀವು ಅನ್ಕೊಂಡಿದ್ದೆಲ್ಲ ಸಾಧಿಸ್ತೀರಾ. ಸೊ ಮಹಾಲಕ್ಷ್ಮಿ ವೆಂಕಟರಮಣನ ಜೊತೆಗೆ ಮಹಾಲಕ್ಷ್ಮಿ ತಥಾಸ್ತು ಅಂದಂಗೆ ಇದೆ ನಿಮ್ಗೆ. ಸೊ ಅಷ್ಟಲಕ್ಷ್ಮಿಯರು ಕೂಡ ವಿಷ್ಣುವಿನ ಜೊತೆಗೆ ಗೂಡಿ ಕೂತಿರೋ ಹಾಗೆ ಕಾಣಿಸ್ತಿದೆ. ಚೆನ್ನಾಗಿರಿ, ಖುಷಿಯಾಗಿರಿ, ಒಳ್ಳೇದಾಗ್ಲಿ. ಫೆಬ್ರವರಿ ಮಂತ್ ಅಲ್ಲಿ ರಿಲೇಶನ್ಶಿಪ್ ಎಂಡ್ ಆಯಿತು ಅನ್ನುವಂಥ ರೀತಿಲಿ ಇದ್ದವರಿಗೆ ಒಂದು ನ್ಯೂ ಬಿಗಿನಿಂಗ್ ಬರುವಂತ ಸಾಧ್ಯತೆ ಇದೆ. ಎಲ್ಲೋ ಒಂದ್ ಕಡೆ.
ನಿಮ್ಗೆ ತೊಂದರೆ ಮಾಡಿದವರು ನ್ಯಾಯಾಲಯಕ್ಕೆ ಶರಣಾಗ್ತಾರೆ ಅನ್ನುವಂಥದ್ದು ಕೂಡ ಇದೆ. ಎಲ್ಲೋ ಸುಳ್ಳಿನ ಮುಂದೆ ನೀವು ತಲೆ ಬಾಗಿಸುವಂತ ಪರಿಸ್ಥಿತಿ ಬರುತ್ತೆ ಅನ್ನುವಂಥದ್ದು ಇದೆ. ಆದರೆ ನ್ಯಾಯದ ತೀರ್ಪು ಏನೇ ಆಗಿರ್ಲಿ, ಭಗವಂತನ ತೀರ್ಪಿನ ನಿಯಮದ ಮುಖಾಂತರ ನೀವು ಹೆಚ್ಚು ಎದ್ದು ನಿಲ್ತೀರಾ. ಹೆಚ್ಚು ಜವಾಬ್ದಾರಿನ ವಹಿಸ್ಕೊಳ್ಳೋದ್ಕಿಂತ ಒಂದು ಬುದ್ಧಿವಂತಿಕೆಯಿಂದ ನಿಮ್ಮ ಪರಿಸ್ಥಿತಿನ ಮತ್ತೆ ನಿಮ್ಮ ಈಗೋ ಸ್ಥಿತಿನ ಮತ್ತೆ ನಿಮ್ಮ ಶತ್ರುಗಳ ಪರಿಸ್ಥಿತಿನ ನೀವು ನಿಭಾಯಿಸಿದ್ದೆ ಆದ್ರೆ ಹೆಚ್ಚಿನ ಒಳಿತನ್ನ ನೋಡ್ತೀರಾ ಅನ್ನುವಂಥದ್ದು ಇದೆ. ಸೊ ನಿಮ್ಮನ್ನ ನೀವು ಬದಲಾವಣೆಗೆ ಒಳಪಡಿಸ್ಕೊಳ್ಳಿ. ಯಾರು ನಿಮ್ ಬೆನ್ನಿಗೆ ಚೂರಿ ಹಾಕದೇ ಇರೋ ಹಾಗೆ ನೋಡ್ಕೊಳ್ಳಿ, ಯಾರನ್ನು ನಂಬೇಡಿ ಅನ್ನುವಂಥದ್ದು ಇದೆ. ಸೊ ತೀರ್ಪು ಎಲ್ಲೋ ಒಂದ್ ಕಡೆ ಒಂದಷ್ಟು ಜನರಿಗೆ ಬಂಧನದ ತೀರ್ಪು ಬರಬಹುದು ಅನ್ನುವಂಥದ್ದು ಕೂಡ ಇದೆ. ಸೊ ಫೆಬ್ರವರಿ ಒಂದ್ ನ್ಯೂ ಬಿಗಿನಿಂಗ್ ಅಂತ ಹೇಳಬಹುದು. 10 11 1 1 ಎನರ್ಜಿ ಇದೆ. ಮಾರ್ಚಲ್ಲಿ ದುಡ್ಡು ನಿಮ್ ಕೈ ಜಾರಿ ಹೋಗದೆ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಭೂಮಿಯಿಂದ ಲಾಭ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಜಾಗದಿಂದ ಲಾಭ ಆಗುವಂಥದ್ದು, ನಿಮ್ಮ ಬೆಳೆಗಳಿಂದ ಲಾಭ ಆಗುವಂತ ಸಾಧ್ಯತೆ ಇದೆ. ಭಗವಂತ ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ. ಒಂಚೂರು ಕಿತ್ಕೊಂಡು ನೋಡೋಣ ಅನ್ನುವಂಥ ಮನಸ್ಥಿತಿಗೆ ಭಗವಂತ ಬರಬಹುದು. ಅದಕ್ಕೆ ಯಾವುದೇ ಅವಕಾಶನ ಕೊಡಬೇಡಿ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಮನಿನ ಪ್ರೊಟೆಕ್ಟ್ ಮಾಡ್ಕೊಳ್ಳಿ ಅನ್ನುವಂಥ ರೀತಿಲಿ ಇದೆ. ಯಾಕೆಂದ್ರೆ ಇಷ್ಟೊಂದು ಅಧಿಕಾರ ನಿಮ್ಗೆ ದುಡ್ಡಿನಿಂದ ಸಿಕ್ಕಿರ್ಬೇಕಾದ್ರೆ ಆ ದುಡ್ಡೇ ಇಲ್ಲ ಅನ್ನಿಸ್ಬೇಕು ಅನ್ನುವಂಥ ಪ್ರಯತ್ನಗಳು ನಡೆಯುತ್ತೆ. ಒಂದಷ್ಟು ಕೊಲೆ ಪ್ರಯತ್ನಗಳು ಕೂಡ ನಡೆಯುತ್ತೆ ನಿಮ್ಮ ಮೇಲೆ. ಹೆಚ್ಚಿನ ಎಚ್ಚರಿಕೆನ ವಹಿಸಿ. Money make many things, so take care of your money. 1 1 energy ತುಂಬಾ ಇದೆ. ವಾವ್. ಬಟ್ ನೀವು ನಿಮ್ಮ ಏಪ್ರಿಲ್ ಮಂತಲ್ಲಿ, ಏಪ್ರಿಲ್ ತಿಂಗಳಲ್ಲಿ ನೀವು ನಿಮ್ಮ ಹಣನ ಕಾಪಾಡ್ಕೊಳ್ಳೋದ್ರಲ್ಲಿ ಯಶಸ್ವಿ ಆಗ್ತೀರಾ. ಮತ್ತೊಮ್ಮೆ ಇನ್ನೊಂದು ಹೊಸ ರೀತಿಲಿ ನೀವು ಯಶಸ್ಸನ್ನ ನೋಡ್ತೀರಾ ಅನ್ನುವಂಥದ್ದು ಇದೆ. ಸಾರಿ, ಯಶಸ್ವಿ ವ್ಯಕ್ತಿ ಆಗ್ತೀರಾ ಅನ್ನುವಂಥದ್ದು ಇದೆ. ಒಂದು ಸ್ಟಾರ್ ರೀತಿ ನಿಮ್ಮ ವರ್ಚಸ್ಸು ಬದಲಾಗತ್ತೆ ಅನ್ನುವಂಥದ್ದು ಇದೆ. ಸಾಕಷ್ಟು ಒಳ್ಳೆಯ ಕೆಲಸ ಮಾಡಿ ಇರೋ ನಿಮ್ಗೆ, ಸಾಕಷ್ಟು ಭರವಸೆನ ಕಳ್ಕೊಳ್ದಿರ ಭರವಸೆನ ಉಳಿಸ್ಕೊಂಡಿರುವಂಥ ನಿಮ್ಗೆ ಯೂನಿವರ್ಸಿಂದ ಮತ್ತೆ ನಿಮ್ಮ ಪೂರ್ವಜರ ಆಶೀರ್ವಾದದಿಂದ ಮತ್ತೆ ನಿಮ್ಮ ಒಳ್ಳೆಯತನದಿಂದ, ಸತ್ಯ ನಿಷ್ಠೆಗಳಿಂದ ಕೂಡ ನಿಮ್ಗೆ ಹೆಚ್ಚಿನ ಒಂದು ಯಶಸ್ಸು ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ತುಂಬಾ ಒಳ್ಳೇದಾಗತ್ತೆ. ಸೊ ಮೇ ಮಂತ್ ಮೇ ಮಂತು ನಿಮ್ಗೆ ನೀವೊಂದು ಟಫ್ ಫೈಟ್ನ ಕೊಟ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಯೋಚನೆ ಮಾಡ್ದಿರಾ ಯಾರನ್ನು ಭೇಟಿ ಮಾಡಕ್ ಹೋಗ್ಬೇಡಿ ಅನ್ನುವಂಥದ್ದು ಇದೆ. ಈಗ ಹಿಂದಿನ ಕಾಲದಲ್ಲೆಲ್ಲ ಅಧಿಕಾರದಿಂದ ಇಳಿಸ್ಬೇಕು ಅಥವಾ ಏನಾದ್ರೂ ವ್ರತಭಂಗ ಮಾಡ್ಬೇಕು ಅಂದ್ರೆ ಊರ್ವಶಿ, ಮೇನಕೆ, ರಂಭೆನ ಕಳಿಸ್ತಾ ಇದ್ರಂತಲ್ಲ, ಆ ಥರ ಒಂದು ಲೇಡಿ ಅಥವಾ ಒಂದು ಹೆಣ್ಣಿನ ವ್ಯಾಮೋಹದಿಂದ ನೀವು ಟೆಂಪ್ಟೇಷನ್ ಇಂದ ನಿಮ್ಮ ಅಧಿಕಾರನ ಅಥವಾ ನಿಮ್ಮ ಒಂದು ಜೀವನನ, ಜಾಬ್ನ ಅಥವಾ ಲೈಫ್ ಸ್ಟೈಲ್ ಅನ್ನ ಕಳ್ಕೊಳ್ಳುವಂತ ಸಾಧ್ಯತೆ ಇದೆ. ನಂಗೆ ಹೆಂಗ್ ಹೇಳೋದು ಅಂತ ಗೊತ್ತಾಗ್ತಿಲ್ಲ. ಸಮ್ಮಿಶ್ರ ಸರ್ಕಾರಕ್ಕೆ ಏನೋ ತೊಂದರೆ ಇದೆ ಅಂತ ಬರ್ತಾ ಇದೆ ಇಲ್ಲಿ. ಹೇಗೆ ಹೇಳೋದು ಗೊತ್ತಿಲ್ಲ ನಂಗೆ. ಸೊ ಹೆಚ್ಚಿನ ನಾನು ಕಾರ್ಡೇ ತೋರಿಸ್ಬಿಡ್ತೀನಿ ನಿಮ್ಗೆ, ನೀವೇ ತಿಳ್ಕೊಂಬಿಡಿ. ಸೊ ಮೇ ಮಂತಲ್ಲಿ ಏನಾಗಬಹುದು ಅಂತ. ಇದು ಹಿಂಗ್ ಕಾಣಿಸ್ತಿದೆ ಅಲ್ಲ, ಇಬ್ರಿಗೂ ಕೋಡ್ ಬಂದಿದೆ. ವಾಹನ ಅಪಘಾತಗಳು ಹೆಚ್ಚಾಗುವಂತ ಸಾಧ್ಯತೆ ಇದೆ, ಹುಷಾರಾಗಿ ನೋಡ್ಕೊಳ್ಳಿ. ಜೊತೆಗೆ ಒಂದು ಕ್ಲಾರಿಟಿಲಿ ನೀವಿರಿ. ಅದು ಪ್ರೀತಿ ವಿಚಾರ ಆಗಿರ್ಲಿ, ಅಧಿಕಾರದ ವಿಚಾರ ಆಗಿರ್ಲಿ, ಕೆರಿಯರ್ ಆಗಿರ್ಲಿ, ಎಮೋಷನಲ್ ಆಗಿರ್ಲಿ, ಫೈನಾನ್ಷಿಯಲ್ ಆಗಿರ್ಲಿ, ನಿಮ್ಮನ್ನ ನೀವು ಮಾರ್ಕೊಳ್ಬೇಡಿ ಅನ್ನುವಂಥ ರೀತಿಲಿ ಇದೆ. ಸೊ ನಿಮ್ಮನ್ನ ನೀವು ಚೆನ್ನಾಗಿ ನೋಡ್ಕೊಳ್ಳಿ ಅನ್ನುವಂಥ ರೀತಿಲಿ ಇದೆ. ಎಲ್ಲಕ್ಕಿಂತ ಮುಖ್ಯವಾಗಿ ದುಡುಕಿ ಯಾವುದೇ ನಿರ್ಧಾರನ ತಗೊಳ್ಬೇಡಿ ಅನ್ನುವಂಥದ್ದು ಇದೆ. ದುಡುಕಿನ ಫಲ ತುಂಬಾ ದುಬಾರಿ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ಪ್ರೀತಿ ಆಗಿರ್ಲಿ ಮತ್ತೆ ಕ್ಲಾರಿಟಿ ಆಗಿರ್ಲಿ, ಎರಡನ್ನೂ ಸರಿಯಾದ ರೀತಿಲಿ ನಿಭಾಯಿಸ್ಕೊಂಡು ಹೋಗಿ ಅನ್ನುವಂಥದ್ದು ಇದೆ. ಸೊ ಬಿ ಕೇರ್ಫುಲ್ ಅಂತ ಹೇಳಬಹುದು ಅಷ್ಟೇ. ಸೊ ಟೆಂಪ್ಟೇಷನ್ ಟ್ರಾಪಿಂಗ್ ಎನರ್ಜಿ ಇದೆ, ಟೆಂಪ್ಟೇಷನ್ ಎನರ್ಜಿ ಇದೆ. ಫಿಸಿಕಲ್ ರಿಲೇಶನ್ಶಿಪ್ ಅಲ್ಲಿ ತುಂಬಾ ದೊಡ್ಡ ಸಮಸ್ಯೆ ಇದೆ, ಥರ್ಡ್ ಪಾರ್ಟಿ ಸಿಚುವೇಶನ್ ಇಂದ ಸಮಸ್ಯೆ ಇದೆ, ಅಗ್ನಿ ಅವಘಡಗಳು ಹೆಚ್ಚಾಗುವಂತ ಸಾಧ್ಯತೆ ಇದೆ. ನ್ಯಾಯ ದೇವರು ತೀರ್ಪಲ್ಲಿ ಇಲ್ಲ, ದೇವ ಮಂದಿರದಲ್ಲೂ ಕೂಡ ದೇವರು ಕಾಣಿಸ್ತಾ ಇಲ್ಲ. ಸೊ ದೇವರು, ನ್ಯಾಯ ಎಲ್ಲವೂ ಕೂಡ ನೆಗೆಟಿವಿಟಿಲಿ ಮುಳುಗ್ ಹೋಗಿರುತ್ತೆ ಅನ್ನುವಂಥದ್ದು ಇದೆ. ಒಂದಷ್ಟು ವರ್ಲ್ಡ್ ವಾರ್ ಕೂಡ ತೋರಿಸ್ತಾ ಇದೆ. ಅಗ್ನಿ ಅವಘಡಗಳು, ವಾಯುಭಾರ ಕುಸಿತ ಹೆಚ್ಚಾಗುವಂತ ಸಾಧ್ಯತೆ ಇದೆ.
ನಿಮ್ಮ ಸುತ್ತಮುತ್ತ ಇರೋರು ಏನೇ ಮಾಡಿದ್ರು ನಿಮ್ಮನ್ನು ಏನು ಅಳ್ಳಾಡ್ಸೋಕ್ಕಾಗಲ್ಲ. ತುಂಬ ಸ್ಟ್ರಾಂಗ್ ಆಗಿ ಇರ್ತೀರಾ. ಆ ನಿಮ್ಮ ಸ್ಮೈಲ್ ಹಾಗೆ ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನನ ಪಡಿ. ಒಳ್ಳೇದಾಗ್ಲಿ. ಜೂನ್ ಮಂತಲ್ಲಿ ಇನ್ನ ಹೆಚ್ಚಿನ ಸೀಕ್ರೆಟ್ಗಳು ಹೊರಗೆ ಬರುತ್ತೆ. ಇನ್ನ ಹೆಚ್ಚಿನ ರಹಸ್ಯಗಳನ್ನ ತಿಳ್ಕೊಳ್ತೀರಾ. ಹುಣ್ಣಿಮೆ ದಿನ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಬದಲಾವಣೆನ ನೋಡುವಂತ ಸಾಧ್ಯತೆಗಳು ಕೂಡ ಇದೆ. ತಾಯಿ ಸ್ಥಾನದಲ್ಲಿ ಇರೋರಿಂದ ತೊಂದರೆಗಳು ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ಸ್ವಲ್ಪ ನಿಮ್ಮನ್ನ ನೀವು ಕ್ಲಾರಿಟಿಗೆ ತಗೊಂಬಂದು ಯೋಚನೆ ಮಾಡಿ ನಿರ್ಧಾರ ತಗೊಂಡ್ರೆ ಜೂನ್ ಮಂತಲ್ಲಿ ಹೆಚ್ಚು ಅನುಕೂಲ ಆಗುವಂತ ಸಾಧ್ಯತೆಗಳು ಇದೆ. ಸ್ಟಕ್ ಎನರ್ಜಿಲಿ ಇರಬೇಡಿ, ಅದರಿಂದ ಹೊರಗೆ ಬನ್ನಿ ಅನ್ನುವಂಥದ್ದು ಕೂಡ ಇದೆ. ಒಳ್ಳೇದಾಗ್ಲಿ. ಜುಲೈ ಮಂತಲ್ಲಿ ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅನ್ನುವಂಥ ರೀತಿಲಿ ಯಾರದೋ ಹಣನ ನಿಮ್ಗೆ ಫ್ರೀಯಾಗಿ ಬಂತು ಅಂತ ದುಡ್ಡಿನ ಮೇಲಿರುವಂಥ ಗೌರವನ ಕಳ್ಕೊಂಬೇಡಿ ಅನ್ನುವಂಥದ್ದು ಇದೆ. ಹೆಚ್ಚು ಅಧಿಕಾರ ಬರುವಂಥದ್ದು, ತುಂಬಾ ಎರ್ಚಾಡುವಷ್ಟು ದುಡ್ಡು ಬರುವಂಥದ್ದು ಸಾಧ್ಯತೆ ಇದೆ. ಪ್ರೆಗ್ನೆನ್ಸಿ ಬರುವಂಥ ಸಾಧ್ಯತೆ ಇದೆ. ವಿನ್ನಿಂಗ್ ಮೂಮೆಂಟ್ ಬರುವಂಥ ಸಾಧ್ಯತೆ ಇದೆ. ನಿಮ್ಮ ಹಸ್ಬೆಂಡ್ ಅಂಡ್ ವೈಫ್ ಎನರ್ಜಿ ಚೆನ್ನಾಗಿ ಮಿಂಗಲ್ ಆಗುವಂಥ ಸಾಧ್ಯತೆ ಇದೆ. ಜೊತೆಗೆ ಸಿಂಗಲ್ ಪೇರೆಂಟಿಗೆ ಮ್ಯಾರೇಜ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮ ಜೀವನದಲ್ಲಿ ದುಡ್ಡೇ ಎಲ್ಲ, ಅಧಿಕಾರನೇ ಎಲ್ಲ ಅನ್ಕೊಂಡಿರೋರಿಗೆ ನೀವು ದುಡ್ಡು ಏನು ಅಲ್ಲ ಅನ್ನೋದನ್ನ ಕಲಿಸ್ತೀರಾ. ಇಲ್ಲ ನಿಮ್ಮ ಪಾರ್ಟ್ನರ್ ಏನಾದರೂ ದುಡ್ಡೇ ಎಲ್ಲ ಅನ್ಕೊಂಡಿದ್ರೆ ಅವರಿಗೆ ದುಡ್ಡು ಎಲ್ಲ ಅಲ್ಲ ಅಂತ ಕಲಿಸ್ತೀರಾ. ಅಥವಾ ನಿಮ್ಮ ಪಾರ್ಟ್ನರ್ ದುಡ್ಡು ಏನೂ ಅಲ್ಲ, ಪ್ರೀತಿ ವಿಶ್ವಾಸ ಮುಖ್ಯ ಅನ್ಕೊಂಡಿದ್ರೆ ನೀವು ಅವರಿಗೆ ದುಡ್ಡೇ ಎಲ್ಲ ಅಂತ ಕಲಿಸ್ತೀರಾ. ಒಟ್ನಲ್ಲಿ ಅಪೋಸಿಟ್ ಕ್ಯಾರೆಕ್ಟರ್ನ ನೀವು ಅಟ್ರಾಕ್ಟ್ ಮಾಡ್ತೀರಾ, ಸಾಕಷ್ಟು ಯಶಸ್ಸನ್ನ ನೋಡ್ತೀರಾ. ಮೋಸ್ಟ್ ಫೇವರಬಲ್ ಮಂತ್ ಜುಲೈ ಅಂತ ಹೇಳ್ಬೋದು ನಿಮಗೆ. ಅಗೇನ್ ಏಪ್ರಿಲ್ ಕೂಡ ಚೆನ್ನಾಗಿದೆ, but July is most important favourable month ಅಂತ ಹೇಳ್ಬೋದು. ಆಗಸ್ಟ್ ಮಂತಲ್ಲಿ ಇನ್ನೊಂದಷ್ಟು ನೆಗೆಟಿವಿಟಿ, ಬ್ಲ್ಯಾಕ್ ಮ್ಯಾಜಿಕ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಶತ್ರುಗಳ ಮುಂದೆ ತಲೆ ತಗ್ಗಿಸುವಂಥ ಸಾಧ್ಯತೆಗಳು ಕೂಡ ಇದೆ. ಅಗ್ನಿ ಅವಘಡ ಆಗುವಂಥ ಸಾಧ್ಯತೆ ಇದೆ. ಟೆಂಪ್ಟೇಷನ್ ಇಂದ ದೂರ ಇರಿ, ಥರ್ಡ್ ಪಾರ್ಟಿ ಸಿಚುವೇಶನ್ ಇಂದ ದೂರ ಇರಿ. ತುಂಬಾನೇ ನೆಗೆಟಿವಿಟಿ ಕಾಣಿಸ್ತಾ ಇದೆ. ನೆಗೆಟಿವಿಟಿ ಮುಂದೆ ಸರೆಂಡರ್ ಆಗಕ್ಕೆ ಹೋಗಬೇಡಿ ಅಂತ ಹೇಳಬಲ್ಲೆ. ಯಾಕೆ ಅಂದ್ರೆ ನೆಗೆಟಿವಿಟಿ ಮುಂದೆ ಸೋಲ್ಬಾರ್ದು ಅಷ್ಟೆ, ಸೋಲ್ಬೇಡಿ.
ಸೆಪ್ಟೆಂಬರ್ ಮಂತಲ್ಲಿ ಎಲ್ಲಾನು ಪಡ್ಕೊಳ್ತೀರಾ, ಎಲ್ಲರ ಪ್ರೀತಿನೂ ಪಡ್ಕೊಳ್ತೀರಾ. ಆದ್ರೆ ಬಿಟ್ಟು ಹೋಗಿರುವಂಥ ಥರ್ಡ್ ಪಾರ್ಟಿನ ಯೋಚನೆ ಮಾಡಿ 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 ಸಾಕಾಗ್ತೀರಾ. ಕೆಲವ್ರಿಗೆ ಬ್ರೇಕಪ್ ಆಗಿ, ಡಿವೋರ್ಸ್ ಆಗಿ, ಮಲ್ಟಿಪಲ್ ಪಾರ್ಟ್ನರ್ ಇಂದ ನೀವು <laughs> ನಿಮ್ ಜೊತೆ ಆಲ್ರೆಡಿ ತುಂಬಾ ಜನರ ಜೊತೆ ರಿಲೇಶನ್ಶಿಪ್ ಇದೆ, ಆದ್ರೆ ನಿಮಗ್ ಬೇಕಾಗಿರೋ ಪ್ರೀತಿ, ನೀವು ಕಣ್ಣಿಕ್ಕಿರೋ ಹಕ್ಕಿ ನನಗ್ ಸಿಕ್ಕಿಲ್ಲ ಅಂತ ಯೋಚನೆ ಮಾಡ್ತಾ ಇರ್ತೀರಾ. ಅದ್ ಸಿಗೋದು ಇಲ್ಲ. ಸೊ ನಿಮ್ಮಿಂದ ಆ ಪ್ರೀತಿಗೆ ತುಂಬಾನೇ ನೋವಾಗ್ಬಿಟ್ಟಿದೆ. ಹಾಗಾಗಿ ಅದು ವಾಸಿಯಾಗದ ಗಾಯ. ಹಾಗಾಗಿ ನಿಮ್ಗೆ ಆ ಪ್ರೀತಿ ಸಿಗೋದಿಲ್ಲ. ಸೊ ಆ ಪ್ರೀತಿನ ಬಿಟ್ಟು ಬಹಳಷ್ಟು ಪ್ರೀತಿಗಳು ನಿಮ್ಗೆ ಸಿಗುವಂತ ಸಾಧ್ಯತೆ ಇದೆ. ಆ ಪ್ರೀತಿನ, ಅಧಿಕಾರನ ಉಳಿಸ್ಕೊಂಡು ಬೆಳೆಸ್ಕೊಂಡು ಚೆನ್ನಾಗಿರಿ, ಎಂಜಾಯ್ ಮಾಡಿ ಅನ್ನುವಂಥದ್ದು ಇದೆ. ಚೆನ್ನಾಗಿರೋರು ಬ್ರೇಕಪ್ ಆಗ್ತೀರಾ, ಬ್ರೇಕಪ್ ಆಗಿರೋರು ಇನ್ನ ಚೆನ್ನಾಗಿರುವಂಥ ರಿಲೇಶನ್ಶಿಪ್ಪಿಗೆ ಬದಲಾಗ್ತೀರಾ ಅನ್ನುವಂಥದ್ದು ಇದೆ. ಸೊ ತುಂಬಾ ಪ್ರೀತಿ ಇರೋದ್ರಿಂದ ಏನ್ ಮಾಡ್ತೀರಾ, ಪ್ರೀತಿನ ಹಂಚ್ಕೊಂಡು ಬದುಕಿ. ಅಕ್ಟೋಬರ್ ಮಂತಿಗೆ ಬರೋದಾದ್ರೆ ಸಾಕಷ್ಟು ಲೆಕ್ಕಾಚಾರ ಹಾಕೊಳ್ತೀರಾ. ಲೆಕ್ಕಾಚಾರದ ಪ್ರೀತಿ, ಲೆಕ್ಕಾಚಾರದ ಬದುಕು ನಿಮ್ದಾಗತ್ತೆ. ಮತ್ತೆ ರೂಪಾಯಿ ಏನಿದೆ, ಇಂಡಿಯನ್ ಕರೆನ್ಸಿ ಹೈ ಆಗುವಂತ ಸಾಧ್ಯತೆ ಇದೆ. ಅದಕ್ಕೆ ಒಳ್ಳೆ ಬೆಲೆ ಬರುವಂತ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇದೆ. ಒಂದು ಮೆಜಿಷಿಯನ್ ರೀತಿ ನೀವು ನಿಮ್ಮ ಜೀವನನ ಲೆಕ್ಕಾಚಾರದಿಂದ ಅಳದಿ ತೂಗಿ ಯಾರನ್ನ ಎಲ್ಲಿ ಹೇಗೆ ಯಾಮಾರಿಸ್ಬೇಕು, ಎಲ್ಲಿ ಹೇಗೆ ಛೂಮಂತರ ಹಾಕ್ಬೇಕು ತಿಳ್ಕೊಂಡು ಒಂದು ಒಳ್ಳೆ ರೀತಿಯ ಬದಲಾವಣೆನ ನೀವು ಮಾಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ತುಂಬಾ ಚೆನ್ನಾಗಿ ನೀವು ಹೇಗೆ ಬಯಸ್ತೀರೋ ಹಾಗೆ ನೀವು ಅಕ್ಟೋಬರ್ ಮಂತನ್ನ ಮಾಡ್ಕೊಳ್ಳಿ, ಇನ್ನ ಹೆಚ್ಚಿನ ಒಳಿತಾಗತ್ತೆ ಅನ್ನುವಂಥದ್ದು ಇದೆ. ಒಳ್ಳೇದಾಗ್ಲಿ. ನವೆಂಬರ್ ಮಂತಿಗೆ ಬರೋದಾದ್ರೆ ಆಸ್ತಿ ಪತ್ರಗಳು ನಿಮ್ಮ ಕೈ ಸೇರುವಂತ ಸಾಧ್ಯತೆ ಇದೆ. ವಿಲ್ಗಳು ಕೂಡ ನಿಮ್ಗೆ ಸೇರುತ್ತೆ, ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಹಣಕಾಸನ್ನ ನಿಮ್ಮ ಮನೆಯ ತಿಜೋರಿ ಕೀ, ನಿಮ್ಮ ಮನೆ ಕೀ ಅಪಾತ್ರರಿಗೆ ಕೊಡಬೇಡಿ, ಎಲ್ರಿಗೂ ಕಾಣೋ ಹಾಗೆ ಇಡಬೇಡಿ, ಹುಷಾರಾಗಿ ಎತ್ತಿಡಿ, ಮುಚ್ಚಿಡಿ, ಬಚ್ಚಿಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಮ ವಿರುದ್ಧ ಯಾರೋ ಒಂದಷ್ಟು ಷಡ್ಯಂತ್ರನ ಮಾಡ್ತಿರ್ತಾರೆ, ಸ್ವಲ್ಪ ಹೆಚ್ಚಿನ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇದೆ. ಲೋನ್ ಸಿಗುವಂತ ಸಾಧ್ಯತೆ ಇದೆ, ಪ್ರಮೋಷನ್ ಸಿಗುವಂತ ಸಾಧ್ಯತೆ ಇದೆ, ಆಸ್ತಿ ಪತ್ರಗಳು ಬರುವಂತ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇದೆ. ಈಕ್ವಲ್ ಗಿವ್ ಅಂಡ್ ಟೇಕ್ ಬರುವಂತ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇದೆ. ಒಳ್ಳೇದಾಗ್ಲಿ. ಡಿಸೆಂಬರ್ ಮಂತಲ್ಲಿ ಒಂದಷ್ಟು ಶಾಕಿಂಗ್ ನ್ಯೂಸನ್ನ ನೀವು ಕೇಳಬಹುದು ಅಂತ ಅನ್ನಿಸ್ತಾ ಇದೆ. ಯೂನಿವರ್ಸ್ ನಿಮ್ಗೆ ಒಂದಷ್ಟು ಬದಲಾವಣೆನ ತಂದ್ಕೊಡ್ತಾ ಇದೆ, ಒಂದು ಎಚ್ಚರಿಕೆನ ಕೊಡ್ತಾ ಇದೆ ಯೂನಿವರ್ಸ್. ಆ ಎಚ್ಚರಿಕೆನ ಸರಿಯಾದ ರೀತಿಲಿ ಅರ್ಥ ಮಾಡ್ಕೊಂಡು ಮುನ್ನಡೀರಿ ಅನ್ನುವಂಥದ್ದು ಇದೆ. ನಿಮ್ಗೆ ಯೂನಿವರ್ಸ್ ಒಳ್ಳೇದು ಕೆಟ್ಟದ್ದು ಎರಡೂನು ಕೊಟ್ಟಿದೆ. ಒಳ್ಳೇದನ್ನ ಆಯ್ಕೆ ಮಾಡ್ಕೊಂಡು ನಿಮ್ಮ ಜೀವನನ ಒಳ್ಳೆ ರೀತಿಲಿ ಬದಲಾವಣೆ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಲವ್ ಲೈಫ್ ಚೆನ್ನಾಗಿ ಹೋಗುವಂತ ಸಾಧ್ಯತೆಗಳು ಕೂಡ ಇದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಡಿಸೆಂಬರಿಂದ ಜನವರಿ ಬರೋವರೆಗೂ ಸ್ವಲ್ಪ ಹೆಚ್ಚಿನ ಗಮನನ ವಹಿಸಿ ಅನ್ನುವಂಥದ್ದು ಇದೆ. ಸತ್ಯ ಎಲ್ಲೋ ಸ್ಟಕ್ ಆಗುತ್ತೆ ಅನ್ನುವಂಥದ್ದು ಕೂಡ ಕಾಣಿಸ್ತಾ ಇದೆ. ನೆಕ್ಸ್ಟ್ ಡಿಸೆಂಬರ್ ತುಂಬಾ ಎಚ್ಚರಿಕೆಯಲ್ಲಿ ಇರಿ ಜನವರಿ ಬರೋವರೆಗೂ, ಎಸ್ಪೆಷಲಿ ಸಂಕ್ರಾಂತಿ ಬರೋವರೆಗೂ, ನೆಕ್ಸ್ಟ್ ಇಯರ್ 2027ರ ಸಂಕ್ರಾಂತಿ ಬರೋವರೆಗೂ ಎಚ್ಚರಿಕೆಯಿಂದ ಇರಿ ಅನ್ನುವಂಥದ್ದು ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ please like, share and subscribe. So Maha Sadashiva ಇದ್ದಾರೆ. ಭೂಮಿಯಿಂದ ಲಾಭ ಇದೆ, ಅದೃಷ್ಟ ಕೂಡ ನಿಮ್ಮ ಕಡೆ ಇದೆ. ಮಹೇಶ್ವರ ಆದ್ಯಕಾಳಿ ಇದ್ದಾರೆ. ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಬರುತ್ತೆ. ಜೊತೆಗೆ your life will be full of light and happiness ಅಂತ ಇದೆ. ಬ್ರಹ್ಮಜ್ಞಾನ ಕೂಡ ಸಂಪಾದನೆ ಮಾಡ್ತೀರಾ. ನಿಮ್ಮ ಜೀವನದಲ್ಲಿ ಬೆಳಕು ಮತ್ತೆ ಸಂತೋಷನ ಕೊಡ್ತೀನಿ ಅಂತ ಆದ್ಯಕಾಳಿ ಹೇಳ್ತಾ ಇದ್ದಾಳೆ. ದೇವಿಯ ಆಶೀರ್ವಾದನ ಪಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಇನ್ನು 8 ತಿಂಗಳೊಳಗೆ ನೀವು ಅನ್ಕೊಂಡಿರುವಂಥ ಕೆಲಸ ಕಾರ್ಯಗಳು ಆಗುವಂಥ ಸಾಧ್ಯತೆ ಇದೆ. ಕೆಲವ್ರಿಗೆ 4 ತಿಂಗಳೊಳಗೆ ಆಗತ್ತೆ, ಕೆಲವ್ರಿಗೆ 5ನೇ ತಾರೀಕು, 14ನೇ ತಾರೀಕು, 23ನೇ ತಾರೀಕು ಈ ತಿಂಗಳು ಅಥವಾ ನೆಕ್ಸ್ಟ್ ತಿಂಗಳಲ್ಲಿ ಆಗುವಂಥ ಸಾಧ್ಯತೆ ಇದೆ. 11 ನಂಬರ್ ತುಂಬಾನೇ ಇಂಪಾರ್ಟೆಂಟ್. 17, 18, 15, 19, 22 ನಂಬರ್ ಕೂಡ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇದೆ. ಸೊ ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಜೀವನ ಚೆನ್ನಾಗಿರ್ಲಿ ಅಂತ ಹಾರೈಸ್ತೀನಿ. ಸೊ ಇಷ್ಟ ಆದರೆ ವಾಗ್ದೇವಿ ಟ್ಯಾರೋಟಿಗೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ ಅಭಿಮಾನಿ. ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬ ಯಾವಾಗಲೂ ಕ್ಷೇಮ ಸ್ಥೈರ್ಯವಾಗಿ ಇರಲಿ, ಯಶಸ್ವಿಯಾಗಿ ಇರಲಿ ಅಂತ ಹಾರೈಸ್ತಾ, ಧರ್ಮದ ಹಾದಿಲಿ ನಡೀರಿ ಅಂತ ಹೇಳ್ತಾ, ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಹೇಳ್ತಾ, ಟೇಕ್ ಕೇರ್, ಬಾಯ್, ನಮಸ್ತೆ.